ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಆದರ್ಶ್. ಈ ಒಂದು ವೀಕೆಂಡಲ್ಲಿ ನಾನು ಮತ್ತು ನಮ್ಮ ದೊಡ್ಡಪ್ಪ ಮಗ ಎಲ್ಲಾದರೂ ಒಂದು ಪ್ಲೇಸ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆಗ ನಮಗೆ ನೆನಪಾಗಿದ್ದು ನಮ್ಮ ಚಿಕ್ಕಬಳ್ಳಾಪುರದಲ್ಲಿರುವಂತಹ ಆದಿಯೋಗಿ ishafoundation. ಇದು ನಮ್ಮ ಶ್ರೀನಿವಾಸಪುರದಿಂದ ಜಸ್ಟ್ ಅರವತ್ತೈದು ಕಿಲೋಮೀಟರ್ ದೂರ ಇದೆ. ನಾವು ಈಗ ಮನೆ ಬಿಟ್ಟು ಸ್ವಲ್ಪ ದೂರ ಬಂದಿದ್ದೀವಿ. ರೈಡ್ ಮಾಡೋದಕ್ಕೆ ರೋಡ್ ಕೂಡ ತುಂಬ ಸಖತ್ತಾಗಿದೆ. ನೀವು ಕೂಡ ಯಾರಾದರೂ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ರೆ ವೀಕೆಂಡ್ಸಲ್ಲಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಿಕ್ಕಬಳ್ಳಾಪುರದ ಸುತ್ತಮುತ್ತಲೂ ನೋಡೋಕ್ಕೆ ತುಂಬ ಪ್ಲೇಸಸ್ ಕೂಡ ಇದ್ದಾವೆ. ಸೊ ವೀಕೆಂಡ್ಸಲ್ಲಿ ಬಂದು ನೀವು ಕೂಡ ಎಂಜಾಯ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಕೆಳಗೆ ಕಾಣುತ್ತಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿಕೊಳ್ಳಿ. ಹಾಗೆ ತಮ್ಮ ತಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಫೈನಲಿ ನಾವು ಆದಿಯೋಗಿಯವರ ಸನ್ನಿಧಿಗೆ ಎಂಟ್ರಿ ಕೊಟ್ಟಿದ್ದೀವಿ. ಹಾಗೆ ನಿಮ್ಮೆಲ್ರಿಗೂ ಗೊತ್ತಿಲ್ಲದೆ ಇರೋ ವಿಷಯ ಏನಪ್ಪ ಅಂತಂದರೆ, ಎಂಟ್ರೆನ್ಸಲ್ಲೇ ಇಲ್ಲಿ ಒಂದು ಪಾರ್ಕ್ ಇದೆ, ಅದು ತುಂಬ ಚೆನ್ನಾಗಿದೆ. ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ. ನೋಡಿ ಹೇಗಿದೆ ಅಂತ ಲೊಕೇಶನ್ನು, ವ್ಯೂ, ವಾವ್ ಸೂಪರ್ ಗುರು. ಬನ್ನಿ ಎಲ್ಲರೂ ಎಂಜಾಯ್ ಮಾಡಿ. ವೀಕೆಂಡ್ಸಲ್ಲಿ ಮನೇಲಿ ಕೂತ್ಕೊಂಡು ಏನು ಮಾಡ್ತೀರಾ? ಇಲ್ಲಿ ರೋಡ್ ವ್ಯೂ ಕೂಡ ತುಂಬ ಚೆನ್ನಾಗಿದೆ. ಬೆಟ್ಟ ಗುಡ್ಡಗಳು, ಮರಗಿಡಗಳು, ಹಾಗೆ ನೋಡ್ತಾ ಇದ್ರೆ ನಮ್ಮನ್ನು ನಾವೇ ಮರೆತೋಗ್ತೀವಿ ಗುರು. ನೋಡಿ ಸ್ವರ್ಗ ಇದ್ದಂಗಿದೆ.
ಹೋಟೆಲ್ಲು.
ನಾವು ಕೂಡ ತುಂಬ ದಿವಸದಿಂದ ಎಲ್ಲಾದರೂ ಹೋಗೋಣ ಅಂತ ತುಂಬ ಸರಿ ಯೋಚನೆ ಮಾಡ್ತಾಯಿದ್ವಿ. ಆದರೆ ಎಲ್ಲೋಗೋದು ಎಲ್ಲೋಗೋದು ಅಂತ ಪ್ಲಾನೇ ಇರಲಿಲ್ಲ. ಆಮೇಲೆ ನಮ್ಗೆ ಯೋಚನೆ ಬಂದಿದ್ದೇ ishafoundation. ಏನು ಫೈನಲಿ ರೀಚ್ ಆಗ್ತಾಯಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ ಎಲ್ಲ. ಫೈನಲಿ ರೀಚ್ ಆದ್ವಿ. ಇನ್ನೇನು ಗಾಡಿ ಪಾರ್ಕ್ ಮಾಡೋದಕ್ಕೆ ಹೋಗಬೇಕು. ಹಾಗೆ ಇಲ್ಲಿ ಗಾಡಿ ಪಾರ್ಕ್ ಮಾಡೋಣ ಅಂತ ಬಂದ್ವಿ. ಇಲ್ಲಿ ಇವರು ನಮ್ಮ ಗಾಡಿ ನಂಬರ್ ತಗೊಂಡ್ರು. ಪಾರ್ಕಿಂಗ್ ಮಾಡಬೇಕು ಅಂದರೆ ಟ್ವೆಂಟಿ ರುಪೀಸ್ ಕೊಡಬೇಕು. ಆಮೇಲೆ ಒಂದು ಟೋಕನ್ ಕೊಡ್ತಾರೆ, ಅದು ತಗೊಂಡ ನಂತರ ಬೈಕ್ನ ಒಳಗಡೆ ಹೋಗೋದಕ್ಕೆ ಬಿಡ್ತಾರೆ. ಹಾಗೆ ಇಲ್ಲಿ ಒಂದು ಶಿವನ ಲಿಂಗವನ್ನು ಸ್ಥಾಪನೆ ಮಾಡಿದ್ದಾರೆ. ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡ್ಕೊಂಡು ಬರ್ತಾ ಇದ್ವಿ, ಆದರೆ ಇವರು ಒಳಗಡೆ ವಿಡಿಯೋ ಮಾಡಬಾರ್ದು ಅಂತ ಹೇಳಿದ್ರು, ಅದಕ್ಕೆ ವಿಡಿಯೋ ಮಾಡಲಿಲ್ಲ. ನೋಡಿ ಬಸವ ತುಂಬ ಚೆನ್ನಾಗಿದೆ. ಇಲ್ಲಿ ಯೋಗ ಎಲ್ಲ ಮಾಡ್ತಾರೆ, ಏನೋ ನೀರು ಅಭಿಷೇಕ ಮಾಡ್ತಾರೆ. ವ್ಯೂ ತುಂಬ ಚೆನ್ನಾಗಿದೆ. ಇದೆಲ್ಲ ಲೊಕೇಶನ್ನು, ವ್ಯೂ ವಾವ್ ಸೂಪರ್. ಇವರು ನಮ್ಮ ಅಣ್ಣ, ನಮ್ಮ ದೊಡ್ಡಪ್ಪ ಮಗ. ನೋಡಿ ವ್ಯೂ ನೋಡಿ, ವಾವ್ ಸೂಪರ್. ತುಂಬ ಎಂಜಾಯ್ ಮಾಡ್ಬೋದು ಗುರು. ಎಂಜಾಯ್ ಮಾಡೋಕ್ಕೆ ಬಂದರೆ ವೀಕೆಂಡ್ಸಲ್ಲೇ ಬರಬೇಕು, ತುಂಬ ಎಂಜಾಯ್ ಮಾಡ್ಬೋದು. ಆದರೆ ತುಂಬ ಬಿಸಿಲಿದೆ ಗುರು. ವಾ ನೋಡಿ, ಎಲ್ಲ ಮರಗಳೆಲ್ಲ ಹೂವಿದ್ದಾರೆ ಹೊಸದಾಗಿ. ಇದು ರಾಗಿ, ಇದು ರಾಗಿ ಬಾಟಲ್ಸ್ ಹೇಗಿದೆ ನೋಡಿ. ಹಾಗೆ ಇಲ್ಲಿ ನಡ್ಕೊಂಡ್ ಬರ್ತಾ ಇದ್ದರೆ ಹೋಟೆಲ್ ಕೂಡ ಕಾಣಿಸ್ತು. ಹೋಟೆಲ್ ಕೂಡ ತುಂಬ ಚೆನ್ನಾಗಿದೆ ನೋಡಿ. ನಮಗೆ ಯಾವ ಥರದ ಊಟ ಬೇಕೋ ಎಲ್ಲ ಸಿಗುತ್ತೆ. ಈ ಹೋಟೆಲ್ ಹೆಸರು ಮಲ್ಲಿಗೆ ಮಾತು ಅಂತೆ. ತುಂಬ ಚೆನ್ನಾಗಿದೆ ಹೆಸರು. ವಿಸಿಟ್ ಮಾಡಿ, ಪಕ್ಕದಲ್ಲೇ ಇದೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿ. ಹಾಗೆ ಇನ್ನು ಸ್ವಲ್ಪ ಮುಂದೆ ನಡ್ಕೊಂಡು ಬರ್ತಾ ಇದ್ದರೆ ಇನ್ನೊಂದು ಹೋಟೆಲ್ ಕಾಣಿಸ್ತು. ಅದರ ಹೆಸರು ಏನಪ್ಪ ಅಂತಂದರೆ ನೋಡಿ, ಚಂದ್ರಮುಖಿ. ಚಂದ್ರಮುಖಿ ಹೆಸರು ಕೇಳಿದ್ರೇ ನಮಗೆ ನೆನಪಾಗೋದೇ ಮೂವಿ ಹೆಸರು, ಲಕ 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 ಲಕ. ಇಲ್ಲೂ ಅಷ್ಟೇ ಊಟ ಎಲ್ಲ ತುಂಬ ಟೇಸ್ಟಾಗಿ ಕೊಡ್ತಾರೆ. ನೈಸ್. ಸೊ ಗಾಯ್ಸ್, ನಾವು ಇವಾಗ ದ್ವಾರ ಬಾಗಿಲಿನ ಬಳಿ ಪಕ್ಕನೇ ಇರುವಂತಹ ಒಂದು ಪಾರ್ಕ್ ಒಳಗಡೆ ಹೋಗೋಣ. ಆ ಪಾರ್ಕ್ ಹೆಸರು beaks and teeth eco park. ಈ ಪಾರ್ಕ್ ಒಳಗಡೆ ಎಂಟ್ರಿ ಮಾಡಬೇಕು ಅಂದರೆ ಟೂ ಫಿಫ್ಟಿ ಪೇ ಮಾಡಬೇಕು. ನಾವು ಇಬ್ಬರಿದ್ದೀವಿ, ಸೊ ನಾವು ಫೈವ್ ಹಂಡ್ರೆಡ್ ಪೇ ಮಾಡಿದ್ದೀವಿ. ಸೊ ಇದರಲ್ಲಿ ಯಾವ ಥರ ಫೀಡಿಂಗ್ ಮಾಡೋದು, ಯಾವ ಥರ ಸಾಕ್ತಾರೆ ಅಂತ ಎಲ್ಲ ನೀಟಾಗಿ ಗೈಡ್ ಮಾಡ್ತಾರೆ. ಒಂದು ಸರಿ ಕೇಳೋಣ ಯಾವ ಥರ ಏನು ಹೇಳ್ತಾರೆ ಅಂತ. ನಮಗೆ ಗೈಡ್ ಮಾಡೋಕ್ಕೆ ಒಬ್ಬರನ್ನ ನಮ್ಮ ಜೊತೆ ಕಳಿಸ್ಕೊಟ್ರು. ಫೈನಲಿ ಅಮೌಂಟ್ ಪೇ ಆಯಿತು. ಇವಾಗ ಹೋಗೋಣ ಒಳಗಡೆ, ರಿಸಿಪ್ಟ್ ಕೊಡ್ತಾ ಇದ್ದಾರೆ
That is because of heat.
ನೋಡಿ. ಇವಾಗ ನಮ್ಮ ಜೊತೆ ನಮ್ಮ ಮುಂದೆ ಹೋಗ್ತಾ ಇರೋರೆ ನಮಗೆ ಗೈಡ್ ಮಾಡೋರು. ನೋಡಿ, ಇಲ್ಲೊಂದು ನಾಯಿ ನಾಯಿ ಮರಿ ಇದೆ, ಆ ನಾಯಿಗೆ ಶೂಸ್ ಕೂಡ ಹಾಕಿದ್ದಾರೆ. ಸೊ ಫಸ್ಟ್ ಇವಾಗ ಕೋಳಿಗಳನ್ನು ತೋರಿಸ್ತಾ ಇದ್ದಾರೆ. ಈ ಕೋಳಿಗಳು ತುಂಬ ಚೆನ್ನಾಗಿದ್ದಾವೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿದ್ದಾವೆ, ಬೇರೆ ಕಡೆಯಿಂದ ಎಲ್ಲ ತರಿಸಿದಾರಂತೆ. ಸೊ ನೋಡೋದಕ್ಕೆ ತುಂಬ ಚೆನ್ನಾಗಿದೆ
That one is uh,
ನೋಡಿ, ಎಷ್ಟು ಚೆನ್ನಾಗಿದ್ದಾವೆ ಅಂತ.
This is which breed?
it's Indian variety only, not uh, our place.
wow, Super.
Rajasthan, Pakistan border.
ನಾವೆಲ್ಲೂ ನೋಡಿರಲ್ಲ, ಅಷ್ಟು ಚೆನ್ನಾಗಿದ್ದಾವೆ ಗುರು.
Very small size.
This this breed?
ಬನ್ನಿ ಎಂಜಾಯ್ ಮಾಡಿ ನೋಡಿ. ನೋಡಿ, ಇವು ಚೈನೀಸ್ ಬ್ರೀಡ್ ಅಂತೆ.
Five to eight years. Ah, five to eight years.
ನಾವು ಇವಾಗ ಮೇಕೆಗಳನ್ನು ನೋಡೋಕ್ಕೆ ಹೋಗೋಣ.
These are mountain goats. Lives in Pakistan, Afghanistan.
ಇವು ಆಫ್ಘಾನಿಸ್ತಾನದಲ್ಲಿ ಸಾಕುವಂತಹ ಮೇಕೆಗಳು. ಬಟ್ ನಮ್ಮ ಕಡೆನೂ ಸಾಕ್ತಾರೆ, ಬಟ್ ಹೆಚ್ಚಾಗಿ ಆಫ್ಘಾನಿಸ್ತಾನದಲ್ಲಿ ಸಾಕ್ತಾರೆ. ಅವುಗಳಿಗೆ ಮೇವು ಕೊಡೋಣ ಅಂದ್ಬಿಟ್ಟು ಹುಲ್ಲು ಸ್ವಲ್ಪ ಕೊಟ್ಟರು, ತಿನ್ನಿಸ್ತಾ ಇದೀವಿ ನೋಡಿ. ತುಂಬ ಚೆನ್ನಾಗಿದ್ದಾವಲ್ವ ನೋಡೋಕ್ಕೂ.
These are reduced
ನೋಡಿ, ಇದು ಆಮೆ.
Okay. Can I take one video?
Photo?
Yeah.
Ah, yeah, yeah.
Yeah. Yeah. Thank you.
It's a red eye, uh, red ear slider terrapin variety, which belongs to the you know American uh, northeast part.
Okay.
They live inside the turtle semi-aquatic creature.
So guys, ಈ ಆಮೆ ಸುಮಾರು ಇನ್ನೂರಿಂದ ಮುನ್ನೂರು ವರ್ಷಗಳ ಕಾಲ ಜೀವಿಸುತ್ತೆ. ಏಕೈಕ ಜೀವಿ ಅಂದರೆ ಇದೊಂದೇ. ಸೊ ಇವಾಗ ನಾವು ಬಾತುಕೋಳಿಗಳು ಅಂದರೆ ಹಂಸಗಳು, ನಮ್ಮ ಕಡೆ ಹಂಸ ಅಂತ ಕರೀತಾರೆ, ಕೆಲವರು ಬಾತುಕೋಳಿ ಅಂತ ಕರೀತಾರೆ. ನೋಡೋಕ್ಕೆ ತುಂಬ ಚೆನ್ನಾಗಿದ್ದಾವೆ. ಇದರಲ್ಲಿ ತ್ರೀ ವೆರೈಟೀಸ್ ಇದ್ದಾವೆ.
Black one is called South American fly of the
ಆಮೇಲೆ ಇವುಗಳಿಗೆ feeding ಕೊಡೋಕ್ಕೆ ಅಂತ ಕರ್ಕೊಂಡು ಹೋದರು.
This variety is called tall flying.
ಯಾವ ಥರ ಕೊಡಬೇಕು ಏನು ಅಂತ ಹೇಳಿದ್ರು.
Tall ducks are domesticated duck. That's why European Netherlands also.
ನೋಡಿ ಕರ್ಕೊಂಡು ಹೋಗ್ತಾರೆ. ನೋಡಿ, ನಾವು ಯಾವ ಕಡೆ ಹೋದರೆ ಆ ಕಡೆ ನಮ್ಮ ಹಿಂದೆನೇ ಬರ್ತವೆ. ನೋಡಿ, ಫೀಡಿಂಗ್ ನಮ್ಮ ಕೈಗೆ ಕೊಡ್ತಿದ್ದಾರೆ. ಇದ್ರ ಕೈಗೂ ಸ್ವಲ್ಪ ಸ್ವಲ್ಪ ಕೊಟ್ಟರು.
Give it again.
ಈ ಥರ ಕೊಡಬೇಕು ಅಂತ ತೋರಿಸಿದ್ರು. ನೋಡಿ ಎಷ್ಟು ಚೆನ್ನಾಗಿ ತಿಂತಿದ್ದಾವೆ ಅಂತ. ಸೂಪರ್ ಅಲ್ವಾ? ಬನ್ನಿ, ನೀವು ಈ ಥರನೇ ಮಾಡಿ.
These are almost domesticated variety.
Next ಇವಾಗ ನೀವು ನಮ್ಮ ಹಳ್ಳಿ ಕಡೆ ಆದರೆ ಸುಮಾರು ಜನ ನೋಡಿರ್ತಾರೆ, ಇವು ಕಾಡು ಕೋಳಿ ಅಂತ.
These all are belongs to the Chinese wild uh, pangolin.
ಸರ್ವಸಾಮಾನ್ಯವಾಗಿ ನಮ್ಮ ಕಡೆ ಎಲ್ಲೂ ಕಾಣಲ್ಲ, ತುಂಬ ರೇರ್ ಕಾಣೋದು.
The
ಇವು ಕಾಡುಗಳಲ್ಲಿ ಮಾತ್ರ ಕಾಣಿಸುತ್ತೆ.
the wild they will
but ಇವರು ನಮ್ಮ ಜನರಿಗೆ ಒಂದು ಒಳ್ಳೆ ಮಾಹಿತಿ ತಿಳಿಸೋದಕ್ಕೋಸ್ಕರ ಇವರು ಎಲ್ಲಿಂದನೋ ತರಿಸಿ ಇಲ್ಲಿ ನಮಗೆ ತೋರಿಸ್ತಿದ್ದಾರೆ.
These carps are basically belongs to the region of Japan.
ನೋಡ್ತಿದ್ದೀರಲ್ವಾ ಎಷ್ಟು ಚೆನ್ನಾಗಿದ್ದಾವೆ, ಕಲರ್ಫುಲ್ ಆಗಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ.
That that is not fish here.
ಬನ್ನಿ ಎಲ್ಲರೂ ವಿಸಿಟ್ ಮಾಡಿ.
It's a normal jump.
So guys, ನಾವು ಇವಾಗ ಪ್ರಪಂಚದಲ್ಲೇ ಅತ್ಯಂತ ವೇಗವಾಗಿ ಅಂದರೆ ಚಿರತೆಯಷ್ಟೇ ವೇಗವಾಗಿ ಓಡುವಂತಹ ಪಕ್ಷಿ ಅಂದರೆ ಆಸ್ಟ್ರಿಚ್. ಇದನ್ನು ನಾವು ಉಷ್ಟ್ರ ಪಕ್ಷಿ ಅಂತ ಕರಿತೀವಿ.
This is the national bird of Australia, bro.
ಇವು ಕೇವಲ ಎಂಟು ತಿಂಗಳ babies.
It is the largest bird species in the world. They run up to sixty to seventy kilometers per hour.
ಇವರು ಇವುಗಳಿಗೆ ತಿನ್ಸೋಕೆ ಅಂತ ಸ್ವಲ್ಪ ಎಲೆ ಕಿತ್ಕೊಟ್ರು. ಎದ್ದೇಳ್ತವೆ ನೋಡಿ ಇವಾಗ, ಎಷ್ಟು ಗಾತ್ರ, ಎಷ್ಟು ದೊಡ್ಡದಾಗಿ, ಎಷ್ಟು ಉದ್ದವಾಗಿ ಇದ್ದಾವೆ ಅಂತ. ಮೈ ಗಾಡ್, ಎದ್ದೇಳ್ತು ಎದ್ದೇಳ್ತು ನೋಡಿ.
It's
My God.
my god, ನೋಡಿದ್ರೇ ಭಯ ಆಗುತ್ತೆ ಗುರು,
the eight month baby.
Eight month
They grow up
ಎಷ್ಟು ಚೆನ್ನಾಗಿದೆ ನೋಡಿ.
babies. My God.
hundred kg. They attracts.
ತುಂಬ ವೇಗವಾಗಿ ಓಡುವಂತಹ ಪಕ್ಷಿಗಳಿವು.
Uh, they dance very well to attract.
ತಿಂತಾ ಇದ್ದರೆ, ಮುಂದೆ ಬರ್ತಾ ಇದ್ದರೆ ಭಯ ಆಗುತ್ತೆ.
ನೆಕ್ಸ್ಟ್ ಇವಾಗ ಟರ್ಕಿ ಕೋಳಿಯನ್ನು ನೋಡೋಣ ಬನ್ನಿ.
That's called uh, Mexican grey turkey.
ನೋಡಿ, ಟರ್ಕಿ ಕೋಳಿ ಇದು. ನಮ್ಮ ಕಡೆ ಏನಂತ ಕರೀತಾರೆ ಅಂತ ಕಾಮೆಂಟ್ ಮಾಡಿ ನಿಮ್ಗೇನಾದರೂ ಗೊತ್ತಿದ್ದರೆ.
ಹಾಂ ಹಾಂ
ಇವಾಗ ಮೊಲಗಳನ್ನು ನೋಡೋಕ್ಕೆ ಹೋಗೋಣ. ನೋಡಿ ಎಷ್ಟು ಮುದ್ದು ಮುದ್ದಾಗಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ. ಇವುಗಳಿಗೂ ಹುಲ್ಲು ಕೊಟ್ಟರು ತಿನ್ಸೋಕ್ಕೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ತಿಂತಿದ್ದಾವೆ ಅಂತ. ಆದರೆ ಇವು ತುಂಬ ಹೈ ಟೆಂಪರೇಚರಲ್ಲಿ ಬದುಕೋಕ್ಕೆ ಆಗೋದಿಲ್ಲ, ಎತ್ಕೊಳ್ಳೋಕ್ಕೂ ಆಗಲ್ಲ, ಅಷ್ಟೊಂದು
Can I take it?
Yeah, no.
ಸ್ಮೂತಾಗಿದೆ.
They still it's not trained.
ಈ ಮೊಲಗಳನ್ನು ಯಾವುದೇ ಕಾರಣಕ್ಕೂ ಹೊರಗಡೆ ಅಂತೂ ಬಿಡಲ್ಲ.
Somewhere it's training. Okay.
Next ಇವಾಗ ನಮ್ಮ ನಾರ್ಮಲ್ ಕಡೆ ನಾರ್ಮಲ್ ಮೊಲಗಳು. ಇವು ನಮ್ಮ ಕಡೆ ಎಲ್ಲ ಹೆಚ್ಚಾಗಿ ಸಾಕ್ತಾರೆ, ನೀವು ನೋಡಿರ್ತೀರ. ನೋಡಿ, ನಮ್ಮ ಹೊಲ ಗದ್ದೆಗಳಲ್ಲೆಲ್ಲ ಇರುತ್ತೆ. ಸೇಮ್ ಆ್ಯಸ್ it is ನಮ್ಮ ಕಡೆ ಇದು ಕಾಡು ಮೊಲ ಇದ್ದಂಗೆ ಇರ್ತವೆ. ಬಟ್ ಇವುಗಳನ್ನ ಒಳಗಡೆ ಹಾಕಿ ಸಾಕ್ತಾರೆ, ಅವುಗಳನ್ನ ಹೊರಗಡೆ ಹಾಕಿ ಹೊರಗಡೆ ಬಿಟ್ಟು ಸಾಕ್ತೀವಿ ಅಷ್ಟೆ.
These varieties lives in the region of uh, uh, like uh,
ತುಂಬ ಚೆನ್ನಾಗಿದ್ದಾವೆ ನೋಡಿ, ಎಷ್ಟು ಆರಾಮಾಗಿ ಮಲ್ಕೊಂಡಿದ್ದಾವೆ. ಭಯ ಭಕ್ತಿ ಏನಾದರೂ ಇದೆಯಾ ಅವುಗಳಿಗೆ?
uh, Eastern Africa part up to Europe.
ನೋಡೊಂದು ಕಾಡು ಮೊಲ ಇದೆ ಅಲ್ಲಿ, ನೋಡಿ ನೀವು ನೋಡ್ಬೋದು.
You can find this species. They can live in uh, you know hot climate also, cold climate also, but they can live only in the jungle.
ನೋಡಿ ಬಂದು ಮಲ್ಕೊಂಡು ಲಾಸ್ಟ್ ಹೆಜ್ಜೆಯಲ್ಲಿ ಮಲ್ಕೊಬಿಡ್ತು. ಇದು ನೋಡಿ ವೈಟ್ ಕಲರ್ ಎಷ್ಟು ಚೆನ್ನಾಗಿ ಬಂದು ಮಲ್ಕೊಂಬಿಟ್ಟಿದೆ. ಅದು ಪ್ರೆಗ್ನೆಂಟ್ ಅನ್ಸುತ್ತೆ.
That is Angora. Angora is varieties one of the ancient uh, species varieties, and uh, we can find all over in Europe region, China region, and everywhere. And they, they only live in cold climate.
Okay.
Next ಇವಾಗ ತುಂಬ ಚೆನ್ನಾಗಿರುವಂತಹ ಇಲಿಗಳ ಬಗ್ಗೆ ಮಾತಾಡೋಣ.
You see, see this species. This is called uh, guinea pig. So actually, these guinea pigs are belongs to the region of Andes mountain of South America, and uh, these are not actually pig family; it's a rodent family. So in Brazil and China, they eat this species. So why they called this as a guinea pig in the sense front portion look like rat and back portion look like pig, na? So they called as guinea pig. But uh, this variety is uh, highly used for right now in lab and research purpose. So their D N A and our D N A matches up to eighty percent. So if there any new medicine has been invented for human, first they will test with this species. If they are alive and it succeeded, then only they will give for humans. Guinea pigs milks are expensive.
Yeah.
That, that knowledge I keep there. This hermit crabs loves to live in the, you know, in water also and in land also.
ಹಾಂ Okay.
These are not marine species. They live in fresh water or uh, brackish water. These uh, hermit crabs don't have scale on their body, cells on their body. If they find any dead cells in the coastal region, it will go inside and cover their body, because any danger comes, it will go inside and protect themselves.
ಹ್ಞೂ Okay.
This hamster is also belongs to the rat family, Syrian hamster.
Okay.
ನೋಡಿ ಗಾಯ್ಸ್, ಇವು ಅಲ್ಲಿ ಕೆಳಗಡೆ ಬಿಟ್ಟಿದ್ರೆ ಬದುಕಿಲ್ಲ ಅಂತಲೇ ಕಾಣಿಸುತ್ತೆ. ಸತ್ತೋಗಿರೋ ಥರನೇ ಆಕ್ಟ್ ಮಾಡಿ ಬಿದ್ಕೊಂಡಿರ್ತವೆ. ಗೊತ್ತಾಗೋದೇ ಇಲ್ಲ ಬದುಕಿದವೋ ಸತ್ತಿದವೋ ಅಂತ ಆಗಿರ್ತವೆ. ನಾವೇನಾದರೂ ಕೈಯಲ್ಲಿ ಟಚ್ ಮಾಡಿದಾಗ ಮಾತ್ರ ಅವು ಶೇಕ್ ಆಗ್ತವೆ, ಕದಲ್ತವೆ.
Dwarf means, you know, na? Many people as a human don't grow bigger, smaller size only they'll man. That's called dwarf. So this also dwarf variety.
ಸುಂದರ.
Yeah.
ಸುಮ್ಮನೆ ಹಾಗೆ ನೋಡೋದಲ್ಲ ಗೈಸ್, ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
It's called a hedgehog, bro. There are many people have a confusion with hedgehog and porcupine. So porcupine is actually in Kannada they will tell Mullandi. So Mullandi is a bigger size rodent family, bro. What they will do, they have any danger comes, it will split the tentacle. Okay, this fellow is a mole family. Mole means small rat family. So these fellows, what they will do, any danger comes, they'll cover a body like a ball. So this, this is not that much dangerous like porcupine. His tentacles can sting you.
ನೋಡಿ, ಇವಾಗ ಇದನ್ನ ನೋಡ್ತಾ ಇರೋದು ಸಾಕುವಂತಹ ಮುಳ್ಳಂದಿ. ಇದನ್ನು ಮುಟ್ಟಿದ್ರೂ ಏನೂ ಆಗಲ್ಲ. ಬಟ್ ಅದೇ ಹೊರಗಡೆ ಇರುವಂತಹ ಮುಳ್ಳಂದಿಯನ್ನೇನಾದರೂ ಮುಟ್ಟಿದ್ರೆ ತುಂಬ ಭಯಂಕರವಾಗಿ ಚುಚ್ಚುತ್ತೆ, ನಮಗೆ ಹಾಗೆ ಗಾಯನೂ ಆಗುತ್ತೆ. ನೋಡಿ ಗೈಸ್, ಎಷ್ಟು ಮುದ್ದು ಮುದ್ದಾಗಿ ಕಾಣ್ತಾ ಇದೆ. Wow, super. ಎಲ್ಲರೂ ವಿಸಿಟ್ ಮಾಡಿ ಇಲ್ಲಿಗೆ ಒಂದ್ಸರಿ.
Snapping turtle. This snapping turtle lives in the Amazon forest, uh, in Amazon River. These are very dangerous turtles and their biting force is very heavier. And you know, one bite is if they bite, uh, if you bite your fingers or hand or something, it can easily chop your fingers in a fraction of seconds. See, going there. Attacking speed.
We can't touch in hands.
No. North American Amazon River, and this is actually a unique pattern of albino variety. This one original color looks same like crocodile color, and this face look like crocodile and body look like fish. They grow up to ten feet long, and that species is called uh, uh, red tail catfish, albino red tail catfish.
That one bro.
Which one? That's called Polycharis edigeri, bro. That's also a fish family, looks like reptile.
Uh, these axolotls are uh, amphibious family, and uh, this looks very unique species and belongs to the Mexican region.
Okay.
And uh, this bo- these uh, yeah, species have a pluripotent and multipotent stem cell in their body.
Okay.
So if there any body part has been chopped out, it will regrow again along with the bone.
Small fish is there.
That's uh, just a fighter fish, fighter. You can see one more variety over there.
Looks like very nice. Okay.
The albino red eye sliders. This actually people, many people are called as turtle, but it's not turtle, it's a terrapin.
Turbine.
The, the species, the flat scaled species which, uh, lives in the freshwater is called terrapin. The flat scaled species which lives in the marine is called tortoise.
Guys, ಒಂದು ವಿಷಯ, ಈ ಪಾರ್ಕ್ ಎಲ್ಲಿದೆ ಅಂತ ಎಕ್ಸಾಕ್ಟಾಗಿ ತುಂಬ ಜನರಿಗೆ ಗೊತ್ತೇ ಇಲ್ಲ. ಸೊ ಅದಕ್ಕೆ ಈ ಪಾರ್ಕ್ ಎಲ್ಲಿದೆ, ಇದ್ರ ಲೊಕೇಶನ್ನು ಹೆಂಗೆ ಏನು ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಲಾಸ್ಟ್ವರೆಗೂ ನೀಟಾಗಿ ನೋಡಿ, ಹಾಗೆ ಶೇರ್ ಮಾಡಿ.
Ah, it's not there, sir. And even Mongolian gargoyles also not there. Okay. Uh, one black one was there, sir, but white one was not there. Uh, that only dwarf, sir. Other varieties are no issue. That, uh, bigger access, but Syrian and all not no issues. Ah, okay, sir.
ಇಲ್ಲಿ ನೋಡೋಕ್ಕೆ ಇನ್ನೂ ತುಂಬ ಬೇಜಾನಿದೆ, ಬಟ್ ವಿಡಿಯೋ ತುಂಬ ಲೆಂತ್ ಆಗಿರೋದ್ರಿಂದ ಅರ್ಧ ಮಾತ್ರ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋ ಇನ್ನು ಮುಂದೆ ಏನೇನಿದೆ ಅಂತ ತಿಳ್ಕೊಳ್ಳೋಕ್ಕೆ next video Upload ಮಾಡ್ತೀನಿ, ಅದರಲ್ಲಿ ನೋಡಿ.
This which variety? Which variety fishes?
These varieties are that, uh, the smaller size are called jewel fish.
ಹಾಂ
This jewel variety fish which belongs to the region of Malawi Lake in Africa, bro.
ಹಾಂ
And this one is called flower horn.
Okay
These flower horns is not, uh, you know, naturally made, genetically modified by humans.
ಹಾಂ
As per, uh, you know, Chinese, uh, process, uh, they will tell that it's a lucky fish.
Why?
They keep in home as a lucky fish.
Okay.
So this is called uh,
What is this?
brown and white Brazilian tarantula.
ಹಾಂ, Okay okay.
These tarantulas are venomous.
ಹಾಂ,
So They live in they live they are land species.
Friends, ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಈ ಪಾರ್ಕಲ್ಲಿ ಯಾರಿಗೇ ಆಗಲಿ ಯಾವುದೇ ಯಾವುದೇ ಜೀವಿನ ಮುಟ್ಟೋಕ್ಕೆ ಬಿಡಲ್ಲ.
No.
ಯಾಕೆ ಅಂತಂದರೆ ಬೈ ಚಾನ್ಸ್ ಏನಾದರೂ ಎಫೆಕ್ಟ್ ಆದರೆ, ಏನಾದರೂ ಕಚ್ಚಿದ್ರೆ ಅವ್ರದ್ದೇನು ರೆಸ್ಪಾನ್ಸಿಬಿಲಿಟೀಸ್ ಇರಲ್ಲ, ನಮ್ಮದೇ ಆಗಿರುತ್ತೆ. ಸೊ ಅದಕ್ಕೆ ಯಾರ ಕೈಗೂ ಕೊಡಲ್ಲ.
This one uh, Brazilian bird eating tarantula. This tarantula looks quite bigger, lives in the tree and hunt the small varieties of birds.
So guys, ಇದಿಷ್ಟು ಈ ವಿಡಿಯೋದಲ್ಲಿರುವಂತಹ ಒಂದು ಚಿಕ್ಕ information.
The Emperor scorpion, commonly you can find in all over Asia.
ಅದಕ್ಕೆ next ವಿಡಿಯೋಗಾಗಿ Subscribe ಮಾಡ್ಕೊಳ್ಳಿ. See you in next video. Tata, bye bye.